ರಾಮೋಹಳ್ಳಿ, ರುಪೀಸ್ ರೆಸಾರ್ಟು, ದೊಡ್ಡಾಲವರ, ಮೈಸೂರು ರೋಡು, ಇದ್ರ ಮಧ್ಯದಲ್ಲಿ ಇರ್ತಕ್ಕಂಥದ್ದೇ ಸರ್ ನಮ್ಮ ಪ್ರಾಜೆಕ್ಟ್. BMRDA approved ಆಗಿರತಕ್ಕಂಥ ಪ್ರಾಜೆಕ್ಟ್. ಈ ಅವಕಾಶನ ದಯವಿಟ್ಟು ಮಿಸ್ ಮಾಡ್ಕೊಳ್ಳಬೇಡಿ, ಕಂಪ್ಲೀಟ್ ಆಗಿ ಈ ವಿಡಿಯೋನ ನೋಡಿ. ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರತಾಪ್ ರೆಡ್ಡಿ ಮಾತಾಡ್ತಾ ಇದ್ದೀನಿ. ಈಗಾಗಲೇ ನಮ್ಮ ಹಳ್ಳಿ ಟಿವಿಲಿ ನೀವು ನೋಡಿರ್ತಕ್ಕಂಥ ನಮ್ಮದು 2-3 ಪ್ರಾಜೆಕ್ಟ್ನ ನೋಡಿರ್ತೀರಾ. ಅದು ಬಿಟ್ಟು ಈ ನಮ್ಮ KRS properties ಹಾಗೂ T3 infra project ಕಡೆಯಿಂದ ನಿಮಗೆ ಇವತ್ತೊಂದು ಚುಂಚುನ್ಗುಪ್ಪೆ ಅಂದರೆ ದೊಡ್ಡೇನಹಳ್ಳಿ ಹತ್ರ ಒಂದು BMRDA available ಇರ್ತಕ್ಕಂಥ ಒಂದು ಪ್ರಾಜೆಕ್ಟ್ನ ತೋರಿಸ್ತಾ ಇದೀವಿ ಸರ್. ಇನ್ನು ಡೆವಲಪ್ಮೆಂಟ್ಸ್ ಅಂತ ನೋಡೋಕೆ ಬಂದರೆ ನಿಮಗೆ ನಿಯರೆಸ್ಟ್ ನಮ್ಮ ರಾಮೋಹಳ್ಳಿ ಕನೆಕ್ಟಿವಿಟಿ ಆಗಿರ್ಬೋದು, ಅದಾದ ನಂತರ ನಮ್ಮ ದೊಡ್ಡಾಲ್ಮರ, ರುಪೀಸ್ ರೆಸಾರ್ಟು ಮತ್ತು NICE ರೋಡು, ಇದೆಲ್ಲ ನಿಮಗೆ ನಿಯರೆಸ್ಟ್ ಕನೆಕ್ಟಿವಿಟಿ ಇದೆ. ಮತ್ತು as per Indian real estate Mysuru ರೋಡಲ್ಲಿ ಸರ್ವೆ ಎಷ್ಟು ಗ್ರೋತ್ ಇದೆ ಅಂತ ನೋಡೋಕೆ ಹೋದ್ರೆ ನಿಮಗೆ 39.7% ನಿಮಗೆ ಮೈಸೂರು ರೋಡಲ್ಲಿ ನಿಮಗೆ ರಿಯಲ್ ಎಸ್ಟೇಟ್ ಗ್ರೋತ್ ಕೂಡ ಆಗಿದೆ ಸರ್. ಇನ್ನು ಅಮ್ಯುನಿಟೀಸ್ ಅಂತ ನೋಡ್ತೀನಿ ಈ ಲೇಔಟಲ್ಲಿ ಅಂತಂದ್ರೆ ನಿಮಗೆ 30 ಫೀಟ್ ವೈಡ್ ಆಲ್ರೆಡಿ ತಾರ್ ರೋಡ್ ಕೊಟ್ಟಿದ್ದೀವಿ. ಮತ್ತು ಇಂಡಿವಿಜುವಲ್ ಎಲೆಕ್ಟ್ರಿಸಿಟಿ ಬರುತ್ತೆ, ಎಲೆಕ್ಟ್ರಿಕ್ ಕನೆಕ್ಷನ್ಸ್ ಕೂಡ ಆಗಿದೆ, ಮತ್ತು ಡ್ರೈನೇಜ್ ಕನೆಕ್ಷನ್ಸ್ ಇದೆ. ಇದು ಬಿಟ್ಟು ನಿಮಗೆ BMRDA approved ಆಗಿರ್ತಕ್ಕಂಥ ಪ್ರಾಜೆಕ್ಟ್ ಆಗಿರೋದ್ರಿಂದ ನಿಮಗೆ ಪಾರ್ಕ್ಗಂತಲೇ ಕೆಲವು ಜಾಗಗಳನ್ನ ಕೂಡ ಬಿಟ್ಟು ನಾವು ಏರನ್ನ ಬಿಲ್ಡಪ್ ಮಾಡಿರ್ತೀವಿ ಸರ್. ಇನ್ನು ಡಾಕ್ಯುಮೆಂಟೇಷನ್ ನಾವು ನೋಡ್ತೀವಿ ಅಂದರೆ ಬೇಸಿಕ್ಲಿ it's a BMRDA approved ಆಗಿರ್ತಕ್ಕಂಥ ಪ್ರಾಜೆಕ್ಟು. ಇಂಡಿವಿಜುವಲ್ ಏ ಖಾತಾ ಅಂದರೆ ಈಗ ಈ ಖಾತಾ ಈ ಸ್ವತ್ತು ಕೂಡ ಆಗಿರ್ತದೆ. ಮತ್ತು 90 to 80 to 90% ನಿಮಗೆ ಬ್ಯಾಂಕ್ ಲೋನ್ ಕೂಡ ಅವೈಲೇಬಲ್ ಇರುತ್ತೆ. ಮಲ್ಟಿನ್ಯಾಷನಲ್ಸ್ ಬ್ಯಾಂಕ್ಸ್ ಎಲ್ಲ ಪ್ರೀ ಅಪ್ರೂವ್ಡ್ ಆಗಿರ್ತದೆ. ಒಂದು 10 to 15 days loan ಕೂಡ ಮುಗಿಸ್ಕೊಡ್ತೀನಿ ಸರ್. ಸರ್, ಇನ್ನು ಪ್ರಾಜೆಕ್ಟ್ ಕನೆಕ್ಟಿವಿಟಿ ಅಂತ ನೋಡೋದಾದ್ರೆ ನಿಮಗೆ KNS projects ಅವ್ರದ್ದು ಅಟ್ಯಾಚ್ಡ್ ಲೇಔಟ್ ಇದು. ಆಲ್ಮೋಸ್ಟ್ ನಿಮಗೆ KNS project sold out, ಅದ್ರ ಪಕ್ಕದಲ್ಲಿರ್ತಕ್ಕಂಥ ಲೇಔಟು. ಇನ್ನು ಇಲ್ಲಿಂದ ನಿಮಗೆ ನಿಯರೆಸ್ಟ್ KHB housing society ಕೂಡ ನಿಮಗೆ ಬಿಲ್ಡ್ ಆಗಿರ್ತದೆ. ಇದಾದ ನಂತರ 10 ಲೈನ್ ಮೆಟ್ರೋ ಏನು ಕರೀತಾ ಇದೀವಿ, ಇದು ಕೂಡ ನಿಮಗೆ ನಿಯರೆಸ್ಟ್ ಇರುತ್ತೆ. ಮತ್ತು ನಮ್ಮ ಮೈಸೂರು ರೋಡಿಂದ ನಿಮಗೆ 10 ಕಿಲೋಮೀಟರ್ಸ್ ಕನೆಕ್ಟಿವಿಟಿ ಸಿಗುತ್ತೆ. ಅದಾದ ನಂತರ ಮೆಟ್ರೋ ಕೂಡ ಸಿಗುತ್ತೆ. ಚಲಘಟ್ಟ ಮೆಟ್ರೋಗೆ 12 ಕಿಲೋಮೀಟರ್ಸ್ ಆಗುತ್ತೆ. ಇದಿಷ್ಟು ನಿಮಗೆ ನಮ್ಮ ಪ್ರಾಜೆಕ್ಟ್ನ ಕನೆಕ್ಟಿವಿಟಿ ಸರ್. ಸರ್, ಬೇಸಿಕ್ಲಿ ಪ್ರಾಜೆಕ್ಟಲ್ಲಿ ನಿಮಗೆ ಇರ್ತಕ್ಕಂಥದ್ದು 42 ಸೈಟ್ಗಳು. 42 ಸೈಟಲ್ಲಿ ನಮಗೆ ಇನ್ನು ಉಳಿದಿರೋದು ಬರೀ 10 ಸೈಟು. 10 ಸೈಟಲ್ಲಿ ನಿಮಗೆ 3 ಕಾರ್ನರ್ ಸೈಟ್ ಕೊಡ್ತೀನಿ ಸರ್. ಅಂದರೆ ನಿಮಗೆ ಮೆಜರ್ಮೆಂಟ್ ಬಂದು 1300, 1400, 1500, 1900, 1800 ದೊಡ್ಡ ಸೈಟ್ ಬೇಕು ಅನ್ನೋ ಕೂಡ ಅವೈಲಬಿಲಿಟಿ ಇದೆ. ಇನ್ನು 10 ಸೈಟ್ಸ್ ಅಷ್ಟೇ ಅವೈಲಬಿಲಿಟಿ ಇದೆ. 100% ಬನ್ನಿ. ₹1899 ಪ್ರೈಸ್ ಹೇಳ್ತಾ ಇದ್ದೀವಿ. ಇದರಲ್ಲೂ ಕೂಡ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ. ವಿತಿನ್ 1 ಮಂತ್ ಏನಾರು ಮಾಡ್ಕೊಳ್ಳೋ ಆಪ್ಷನ್ಸ್ ನಿಮಗಿದ್ರೆ ಒಳ್ಳೆ ಒಳ್ಳೆ ಪ್ರೈಸ್ ನಾನು ಕ್ಲೋಸ್ ಮಾಡಿ ಕೊಡ್ತೀನಿ. ಈಗ ಆಲ್ಮೋಸ್ಟ್ ಒಂದು 4 ಪ್ರಾಜೆಕ್ಟ್ನ ನಡೆಸ್ತಾ ಇದ್ದೀವಿ. ಒಂದು ನಮ್ಮ ಚುಂಚುನ್ಗುಪ್ಪೆಯಲ್ಲಿ ಇರ್ತಕ್ಕಂಥದ್ದು, ಈಗ ನಾನು ನಿಮ್ಮ ಮುಂದೆ ಏನು ತೋರಿಸ್ತಾ ಇದ್ದೀನಿ ಈ ಪ್ರಾಜೆಕ್ಟು. ಇದು ಬಿಟ್ಟು ನಮಗೆ ಕೆಂಗೇರಿ ಹತ್ರ ಇರ್ತಕ್ಕಂಥ MG ಪುರದಲ್ಲಿ ಒಂದು ಪ್ರಾಜೆಕ್ಟ್ ಇದೆ. ಅದಾದ ನಂತರ ಕುಂಬಳಗೂಡಲ್ಲಿ ಒಂದು ಪ್ರಾಜೆಕ್ಟ್ ಇದೆ. ಅದಾದ ನಂತರ ನಮ್ಮ ನೆಲಮಂಗಲದಲ್ಲಿ ಒಂದು ಪ್ರಾಜೆಕ್ಟ್ ಇದೆ. ಸೊ ಟೋಟಲ್ 4 ಪ್ರಾಜೆಕ್ಟ್ನ ನಾವು ರನ್ ಮಾಡ್ತಾ ಇದ್ದೀವಿ. ಇನ್ ಕೇಸ್ ಈ ಒಂದು ಏರಿಯಾಗಳಲ್ಲಿ ನಿಮ್ಗೆ ಯಾವ್ದಾದ್ರು ಸೈಟ್ಗಳು ಬೇಕು ಅಂದರೂ ಕೂಡ ನೀವು ನನಗೆ ಕಾಲ್ ಮಾಡ್ಬೋದು. ನಮ್ಮ ನಂಬರ್ ನಿಮಗೆ ಸ್ಕ್ರೀನ್ ಮೇಲೆ ಆಲ್ರೆಡಿ ಕಾಣಿಸ್ತಾ ಇದೆ. ಹಳ್ಳಿ TV ವೀಕ್ಷಕರಿಗೆಲ್ಲರಿಗೂ ನಾನು ಒಂದು ಪ್ರಾಮಿಸ್ ಮಾಡಬಲ್ಲೆ, one of the best documentation ಆಗಿರ್ತಕ್ಕಂಥದ್ದು ಮತ್ತು ಒಂದು ಒಳ್ಳೆ ಪ್ರಾಜೆಕ್ಟ್ನ ನಾವು ಕೈ ಹಾಕಿ ನಿಮಗೆ ತೋರಿಸುವಂಥದ್ದು ನಾನು ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ ಸರ್. ಸ್ಕ್ರೀನ್ ಮೇಲೆ ಬರ್ತಿದ್ದಂಥ ನಂಬರ್ಗೆ ನೀವು ನನಗೆ ಕಾಲ್ ಮಾಡ್ಬೋದು. ಮತ್ತು ನಮ್ಮ ಆಫೀಸ್ ರಾಜಾಜಿನಗರ್ ಮತ್ತು ಕುಮಾರಸ್ವಾಮಿ ಲೇಔಟಲ್ಲಿ ಎರಡೂ ಕಡೆ ಲೊಕೇಟೆಡ್ ಆಗಿದೆ. ಎರಡೂ ಕಡೆ ನೀವು ಬಂದು ವಿಸಿಟ್ ಮಾಡ್ಬೋದು. ನಿಮಗೆ ಎಲ್ಲ ಪ್ರಾಜೆಕ್ಟ್ನ ಮಾಹಿತಿಯನ್ನು ಕೊಟ್ಟು ಎಜುಕೇಟೆಡ್ ಮಾಡಿ ಅದಾದ ನಂತರ ನೀವು ಡಿಸಿಷನ್ ತೊಗೋಬೋದು ಅಂತ ಹೇಳ್ಬೋದು ಸರ್.